ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಇವತ್ತಿನ ಈ ವಿಡಿಯೋದಾಗ ನಾವು ಎಲ್ಲರ ನಾವು ಊರಿಗೆ ಹೊಂಟ್ರೆ ಯಾರನ್ನಾದ್ರೂ ನೋಡ್ಬೇಕಾದ್ರೆ ಹಂಗೆ ಹೋಗಲ್ರಿ, ಬರೀ ಕೈಲೇ ಊಟಕ್ಕೆ ಕಟ್ಕೊಂಡು ಹಾಕ್ಯೇವ್ರಿ. ಅದ್ರಲ್ಲಿ ಫೇಮಸ್ ಏನಪ್ಪ ಅಂದ್ರೆ ಹುಳಿ ಬುತ್ತಿ ರೀ. ಅದನ್ನು ಹೆಂಗೆ ಮಾಡೋದು ಅಂತ ಈ ವಿಡಿಯೋದಾಗ ನೋಡೋಣ್ರಿ. ಫಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ, ಆಮೇಲೆ ಒಂದು ಸ್ವಲ್ಪ ಹಸಿ ಶುಂಠಿ, ಆಮೇಲೆ ಹುಳಿ ಬುತ್ತಿಗೆ ಏನಪ್ಪ ಮೇನ್ ಅಂದ್ರೆ ಸಾಸ್ವೆ ರೀ. ಸಾಸ್ವಿಗೆ ಹುಳಿ ಬುತ್ತಿ ಮತ್ತು ಹುಣಸೆಹಣ್ಣು ಭಾಳ ಮೇನ. ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಒಳಗೆ ಒಂದು ಸ್ವಲ್ಪ ಸಾಸ್ವೆ ಹಾಕೋರಿ. ಆಮೇಲೆ ಒಂದೆರಡು ಬೆಳ್ಳುಳ್ಳಿ, ಒಂದೆರಡು ಅಂದ್ರೆ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ ಹಾಕೋರಿ. ಅದನ್ನು ಚಂದಾಗ ಮಿಕ್ಸಿ ಮಾಡ್ಕೋರಿ. ನೋಡಿರಿ, ರುಬ್ಬಿದ ನಂತರ ಈ ಥರ ಕಾಣ್ತೈತಿ. ಈಗೇನಿಲ್ಲ, ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ, ಜಾಸ್ತಿ ಅಷ್ಟು ಎಣ್ಣೆ ಹಾಕಿ, ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಮೊದಲೇ ಸಾಸಿವೆ ಹಾಕಿರ್ತೀವಿ ರೀ, ಅದರಿಂದ ಸ್ವಲ್ಪ ಜೀರಿಗೆ ಹಾಕಿರಿ. ಜೀರಿಗೆ ಹಾಕಿ ಏನಿಲ್ಲ, ನಮ್ಮದು ಬ್ಯಾಡಗಿ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಆಮೇಲೆ ಒಂದು ಸ್ವಲ್ಪ ಕರ್ಬೇವನ್ನ ಅದಕ್ಕೆ ಹಾಕಿ ಅದನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊರಿ. ಏನು ಮತ್ತು ಹುಣಸೆಹಣ್ಣಿನ ಹುಳಿ ಇರ್ತೈತಲ್ಲ ರೀ, ಹುಳಿ ಬುತ್ತಿ ಅಂದ್ರೆ ಜಾಸ್ತಿ ಕ್ವಾಂಟಿಟಿ ಒಳಗೆ ಹುಣಸೆಹಣ್ಣನ್ನು ನೆನೆ ಇಟ್ಟು ಅದ್ರದ್ದು ರಸ ತಕ್ಕೊಂಡು ಆ ಒಗ್ಗರಣೆಗೆ ಹಾಕ್ಬೇಕು ರೀ. ಹುಣಸೆಹಣ್ಣು ಹುಳಿ ಚ ಚಂದ ಕುದ್ದ ಮೇಲೆ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿರಿ, ಆಮೇಲೆ ಅರ್ಶಿನ ಪುಡಿ ಹಾಕಿರಿ. ಅವನ್ನ ಎಲ್ಲನೂ ಚಂದಾಗ ಕುದಿಸ್ರಿ. ಅದು ಕುದ್ದಾದ್ಮೇಲೆ ಏನು ಮಾಡ್ತೀವಿ ರೀ, ನಾವೇನು ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ ಆ ಮಸಾಲಾನ, ಮಸಾಲ ಹಾಕಿ ಅದನ್ನು ಚಂದಾಗ ಕೈಯಾಡಿಸಿ ಕುದಾಕ ಬಿಡಿರಿ. ಇಷ್ಟ ನೋಡಿರಿ ಹುಳಿ ಬುತ್ತಿ ಮಾಡೋದು ಸಿಂಪಲ್ ಮೆಥಡ್. ನೋಡಿರಿ, ಮಸಾಲೆ ಹಾಕಿರಿ. ಮಸಾಲೆ ಹಾಕಿ ಚಂದಾಗ ಕೈಯಾಡಿಸಿ ಅದು ಎಣ್ಣೆ ಮೇಲೆ ಬರೋವರೆಗೂ ಅದನ್ನು ಚಂದಾಗ ಕುದಿಸ್ರಿ. ಹಿಂದಿನ ಕಾಲದಿಂದಲೂ ಈ ಸಾಸ್ವಿದು ಅಂದ್ರೆ ಹುಳಿ ಬುತ್ತಿ ಮಾಡೋದು ಭಾಳ ಫೇಮಸ್ ರೀ. ಯಾಕಂದ್ರೆ ನಮ್ಮ ಸಾಸ್ವಿಗೆ ಎಷ್ಟು ಶಕ್ತಿ ಐತಿ ಅಂದ್ರೆ, ನಮಗೇನಾದರೂ ಕಫ ಅಥವಾ ಶೀತ ಆತಂದ್ರೆ ಅದನ್ನು ಹೋಗಲಾಡಿಸುವ ಗುಣ ನಮ್ಮ ಸಾಸ್ವೆಗೆ ಐತಿ. ಅದಕ್ಕಾಗಿ ಸಾಸಿವೆ ಎಣ್ಣೆನ ಜಾಸ್ತಿ ಅಡ್ಗೆ ಒಳಗೆ ಯೂಸ್ ಮಾಡ್ಬೇಕಂತ್ರಿ. ಆಮೇಲೆ ಇನ್ನೊಂದು ಏನಂದ್ರೆ, ನಮ್ಮ ದೇಹದೊಳಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಮತ್ತು ಫಂಗಲ್ ಇನ್ಫೆಕ್ಷನ್ ಏನಾದರೂ ಆಗಿತ್ತಂದ್ರೆ ಅದನ್ನು ಕೂಡ ಹೋರಾಡುವಂಥ ಶಕ್ತಿ ನಮ್ಮ ಸಾಸಿವೆಗೆ ಐತಿ. ಸಾಸಿವೆಯಲ್ಲಿ ರೋಗ ನಿರೋಧಕ ಶಕ್ತಿ ಇರೋದ್ರಿಂದ ಇದನ್ನು ನಾವು ದಿನನಿತ್ಯ ಬಳಸಿದ್ರೂ ತಪ್ಪೇನಿಲ್ಲ. ಹಾಗಾಗಿ ಈ ಒಗ್ಗರಣೆನ ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. ಅಂದ್ರೆ ಹುಳಿ ಬುತ್ತಿ ಒಗ್ಗರಣೆ ಆದಮೇಲೆ ಬಿಸಿ ರೈಸಿಗೆ ಕಲಸ್ಕೊಂಡು ಊಟ ಮಾಡಿದ್ರೆ ಮಸ್ತ್ ಟೇಸ್ಟ್ ಕೊಡ್ತೈತಿ. ಈ ಹುಳಿ ಬುತ್ತಿ ವಿಡಿಯೋ ನಿಮ್ಗೇನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.